ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನೀವೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಈಗ ಎದ್ದು ಎಲ್ಲ ನಾಷ್ಟಕ್ಕೆಲ್ಲ ಪ್ರಿಪೇರ್ ಮಾಡಕ್ಕೊಳಕಂತೀನಿ ನೋಡ್ರಿ. ಬರೀ ಇವತ್ತಿನ ಡೇ ಹೆಂಗೆ ಹೋಗುತ್ತಾ ಏನು ಅಂತೇಳಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶೇರ್ ಮಾಡ್ಕೊತೀನಂತ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ.
ಮೊದಲು ಪೇಪರ್ ತಗಡು ಅಂತ ಪೇಪರ್ ತಳ್ಳು ಅಂತ ತಗಡಿರ್ತ, ಆ ತಗಡಿನ್ಯಾಗ ಮಾಡ್ತಿದ್ರು.
ಹೌದು, ಈಗೂ ಅದಾವ.
ಅದು ಮಣಿತಿತ್ತದ. ಈಗ ಅವ್ನ ಹೆಚ್ಚು ಯೂಸ ಮಾಡಲ್ಲ ಮಂದಿ.
ಹ್ಮ್
ಇದು ಹಿಂಗೆ ಪೇಪರ್ನ್ಯಾಗನ ಟೆಸ್ಟಿ ಪೇಪರ್ನ್ಯಾಗ ಮಾಡಿಬಿಡಾಕತ್ತಾರ.
ಹ್ಮ್ ಊರಾಗ ಊರಾಗ ಇನ್ನ ಅದು ಅದ್ರಾಗ ಮಾಡ್ತಾರ ಊರಾಗ.
ಅದಕ್ಕೆ ಉಪ್ಪು ಖಾರ ಕರೆಕ್ಟಾಗೈತೆ ನೋಡ್ಬೇಕು.
ಆಗಿರ್ತೈತ, ಆಗುವಂಗ ಎಲ್ಲ ಹಾಕಿರ್ತೀನಿ.
ಹ್ಞೂ ಹ್ಞೂ
ಹಿಟ್ಟು ತಿಂದು ನೋಡ್ಲೇನ?
ಮತ್ತೆ ಹಿಟ್ಟು ತಿನ್ನ ಹಸಿ ಹಿಟ್ಟು.
ಹಸೆ ಹಿಟ್ಟು ತಿಂದ್ರೆ ಗೊತ್ತಾಗಲ್ಲ ಅದು. ಕಡಲೆ ಹಿಟ್ಟು ಭಾಳ ಐತೆ, ಕಡಲೆ ಹಿಟ್ಟು ಜಾಸ್ತಿ ಹಾಕೀನಿ.
ಹ್ಞೂ
ಗೋಧಿ ಹಿಟ್ಟದೆಲ್ಲ ಕಮ್ಮಿ ಇತ್ತು.
ಕಮ್ಮಿ ಐತೆ.
ಮತ್ತು ಜೋಳದ ಹಿಟ್ಟನ್ನು ಖಾಲಿ ಆಗೈತಿ. ಹೆಂಗೆ ಬರ್ತಾವ?
ಹ್ಞೂ
ಕಡಲೆ ಹಿಟ್ಟನ್ನು ಅವನು ಹಾಕಿ ಕೊಟ್ಟು ಕಳ್ಸ್ಯಾಳ.
ಹ್ಞೂ
ಮತ್ತು ನಾವು ಡಿಮಾರ್ಟ್ನಾಗ ತಂದೀವಿ.
ಹೌದು, ನಿಮ್ಮ ಕೊಟ್ಟು ಕಳ್ಸ್ಯಾರಣ.
ಮತ್ತು ಬಳಕ್ ಬಳಕ್ ಬಂದಲ್ಲ, ಕೊಟ್ಟು ಕಳ್ಸೇನಲ್ಲ.
ಹೌದು.
ಮೊನ್ನೆ ನಾವು ಬರುವಾಗ ಎಷ್ಟೊಕ್ಕೊಂದು ಹಿಟ್ಟು ಹಾಕ್ಸ್ಕೊಂಬಂದ್ಲ ಕಡ್ಲೆ ಹಿಟ್ಟು.
ಹ್ಞೂ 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 ಹ್ಞೂ
ಒಯ್ತೀನ ಅಂತಂದು, ಇವ್ ಇನ್ನೂ ಎಷ್ಟೊಕ್ಕೊಂದು ಐತೆ ಅದನ್ನೇ ಮತ್ತೇನೋ ಇಲ್ಲ ಅಂದ್ಲು.
ಹ್ಞೂ ಹ್ಞೂ ರಾಗಿ ಹಿಟ್ಟು ಇನ್ನಟ್ಟು ಹಾಕ್ಬೇಕಾಗಿತ್ತು ಏನ?
ಹಾಕಿನ ಮತ್ತೆ ಬುಟ್ ತುಂಬ್ತಿಲ್ಲ.
ಅಷ್ಟು ದೊಡ್ಡ ಮಾಡಬೇಡ, ಅಷ್ಟು ದೊಡ್ಡ ಮಾಡಬೇಡ, ಸಣ್ಣ ಮಾಡ, ಇನ್ನೂ ಸಣ್ಣ ಮಾಡ.
ಇಷ್ಟು ದೊಡ್ಡ ಹೌದಾ, ಕರೆಕ್ಟ್ ಐತಿ.
ಅಲ್ಲಿ ಮ್ಯಾಗ ಅದಕ್ಕೆ ಎಣ್ಣೆ ಹಾಕುಲನ
ತಳಗ ಅಟ್ಟ ಹಾಕಿರ್ತೀನಿ ನಾನು, ಮ್ಯಾಲ ಹಾಕಿರಂಗಿಲ್ಲ.
ಬಿಡ.
ಅದ್ರಾಗ ಇನ್ನೊಂದು ಹಾಕಿರ್ತೀನಿ ಮ್ಯಾಲ.
ಏ ಇದು ಬೇಡ, ಇದು ಪಲ್ಯ ಬ್ಯಾಗ್ ಸೋರುಲ್ಲ ಇದು.
ಏನ್ ಸಾಕ್ತಿ ಇದ್ರಾಗ ಏನ್ ಹಾಕ್ಲಿ?
ಅದ್ರಾಗ ಇದು ಟೊಮೆಟೊ ಸಾಸ್ ಸವರಿ ಇಟ್ಬಿಡು ಅಷ್ಟ.
ಏ, ಇದ್ರ ತುಪ್ಪ ಹಾಕೊಳ್ಳಿ ಅಣ್ಣ.
ಸ್ವಲ್ಪ ಮೆತ್ತಂದಿಡು. ಬುಡ್ಕಿನ ಮೆತ್ತಗಾಗಿರ್ತದೆ ನೋಡು, ಒಂದೊಂದು ಮ್ಯಾಗ ಬಿಸಿ ಬಿಸಿ ಇಟ್ಟಿರ್ತೀನಲ್ಲ.
ಹ್ಮ್ ಇನ್ನೊಂದು ತುಪ್ಪ ಅಂದ್ರೆ ಯಾವ್ದು?
ದೊಡ್ಡದ ಹಾತಾನ.
ಏ, ಬೇಡಪ್ಪ ಅದು.
ಹ್ಞೂ, ತುಪ್ಪ, ಚಟ್ನಿ ಪುಡಿ, ಅದು ಶೇಂಗಾ ಚಟ್ನಿ ಪುಡಿ ಐತೆ ನೋಡಿ, ಹಾಕಿ ಸವರಿ ಇಡು.
ಐತಲ್ಲ, ಅದ್ರ ಖಾರ ಹಾಕಿಲ್ಲ, ಹಾಕಿಲ್ಲ.
ಹೆಂಗಾಗೈತೆ ತಿಂದು ನೋಡಿದಿನ? ಭಾಳ ಖಾರ ಆಗಿಲ್ಲ ಅಂದ್ರೆ, ಅಷ್ಟೊಂದು ಖಾರ ಆಗಿಲ್ಲ ಅಂದ್ರೆ ಶೇಂಗಾ ಚಟ್ನಿ ಪುಡಿ ಹಾಕ.
ನಾ ತಿಂದು ನೋಡಿ, ನಾ ನಾ ತಿಂದಿಲ್ಲ. ಅದ್ರಿಂದ ಖಾರ ಆಗೈತನ?
ಖಾರ ಗಿರಲ್ಲ, ಹಿಟ್ಟಿನೊಳಗೆ ಹಾಕಿನ ಗೊತ್ತಿಲ್ಲ.
ಹ್ಮ್.
ನೀವು ಎಟ್ರಾಗ ಶೇಂಗಾ ಖಾರನ ಇರಲ್ಲ ಅದು. ನೀರು ಕಾದಾವು ನೋಡು, ಕಾದವು ಭಾಳ. ಹ್ಞೂ, ಬಾಯ್ ಅರವಿಂದ್. ಹ್ಞೂ ಎಸ್ ಫ್ರೆಂಡ್ಸ್, ನೋಡ್ರಿ ತಾಲಿಪಟ್ಟು ಮಾಡೋದಾಯಿತು. ಸೊ ನೋಡ್ತಾ ಇರ್ಬೋದು, ಹಸ್ಬೆಂಡ್ ಇನ್ನೂ ಡ್ಯೂಟಿಗೆ ಹೋದರು. ಸೊ ತಮ್ಮನಿಗೆ ರೆಡಿ ಆಗಂತನ. ತಾಲಿಪಟ್ಟಿಗೆ ನೋಡ್ರಿ, ಇನ್ನು ಕೊತ್ತಂಬರಿ ಸೊಪ್ಪು ಅದು ಇದ್ದಿದ್ರೆ ಇನ್ನೂ ಚೆನ್ನಾಗಿ ಬಂದಿರೋದು. ಸೊ ನಾನು ಇನ್ನೊಂದು ಸ್ವಲ್ಪ ಬಿಟ್ಟು ನಾಷ್ಟ ಮಾಡ್ತೀನಿ. ಎಸ್ ಫ್ರೆಂಡ್ಸ್, ಈಗ ಅಡುಗೆ ಕೆಲಸ ಎಲ್ಲ ಐತಿ. ಇನ್ನು ರಾತ್ರಿಗೆ ನಾನು ಒಟ್ಟಿಗೆ ಅಡುಗೆ ಮಾಡೋದು. ಈಗ ಮತ್ತು ಮಧ್ಯಾಹ್ನಕ್ಕೆ ಐತಿ. ಇವತ್ತು ಜಸ್ಟ್ ಮಾರ್ನಿಂಗ್ ಏನು ತಾಲಿಪಟ್ಟು ಮಾಡಿದ್ದೆ ಅಷ್ಟೇ, ರೊಟ್ಟಿ ಏನೂ ಮಾಡಿಲ್ಲ ಇವತ್ತು. ಯಾಕಂದ್ರೆ ಜೋಳದ ಹಿಟ್ಟು ಖಾಲಿ ಆಗೈತಿ. ಹಾಗಾಗಿ ಈಗ ನೋಡಿರಿ ಜೋಳ ಹಸಿ ಮಾಡಕ್ಕಂತೀನಿ. ತಾಲಿಪಟ್ಟು ಐತಲ್ಲ, ಅದು ಸಾಸ್ ಹಾಕ್ಕೊಂಡು ತಿಂತೀವಿ ಮಧ್ಯಾಹ್ನಕ್ಕೆ. ಮತ್ತು ಈಗ ಮಾರ್ನಿಂಗ್ ಆತು. ನಾನು ಮತ್ತು ಅನ್ವಿತ್ ಅಷ್ಟೇ ಅದೀವಿ. ಅರ್ವಿನು ಹಸ್ಬೆಂಡು ತಮ್ಮ ಎಲ್ಲ ಹೋಗ್ಯಾರ. ಅನ್ವಿತ್ ಅಂದಿವಿ ಸ್ಕೂಲ್ ಹಾಲಿಡೇ ಇತ್ತು. ಸೊ ಹಾಲಿಡೇ ಇದ್ದ ಟೈಮ್ನಾಗ ಮಾಡಿದ್ದಿದ್ದು ವ್ಲಾಗ್ ಆ್ಯಕ್ಚುಲಿ. ಓಕೆ, ಈಗಂತೂ ಜೋಳ ಹಸಿ ಮಾಡಕ್ಕಂತೀನಿ. ಮನೆ ಕೆಲಸ ಮತ್ತು ಕ್ಲೀನಿಂಗ್ ಎಲ್ಲ ಆಗೈತಿ. ಬಟ್ಟೆ ಒಂದು ತೊಳಿಬೇಕು ನೋಡ್ರಿ, ಅದು ಒಂದೇ ಲೇಟ್ ಆಗ್ತೈತಿ ನಂದು. ಅದು ಇದು ವೀಡಿಯೋ ಗಿಡಿಯೋ ಎಡಿಟಿಂಗ್ ಬೇರೆ ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೊತ ಕುಂದಿರ್ತೀನಿ. ಬಟ್ಟೆ ಒಂದು ತೊಳೆದಷ್ಟು ಲೇಟ್ ಆಗ್ತೈತಿ. ಎಸ್, ಈಗ ಜೋಳದ ಹಸಿ ಮಾಡಿ ಬಾಲ್ಕನಿ ಎಲ್ಲ ಕಸ ಗುಡಿಸಿ ಬಟ್ಟೆ ತೊಳೆದಾಕಿ ಒಣಾಕಿ ಇಲ್ಲಿ ರೂಮ್ನಾಗ ಕುಂತಿದ್ದೆ. ಮಮ್ಮಿ ಬಾಲುಷ ತೊಗೋತೀನಿ ಅಂತಂದು ತೊಗೊಂಬಂದು ಕೊಟ್ಲು ನಮ್ಮ ಅನ್ವಿತಾ ಬಾಲುಷ ಬಾಕ್ಸ್. ಹಸ್ಬೆಂಡ್ ಆ್ಯಕ್ಚುಲಿ ನಿನ್ನೆ ತೊಗೊಂಡು ಬಂದಿದ್ರು ಬಾಲುಷ. ಸೊ ಅದ್ರಾಗ ಅರ್ಧ ಪೀಸ್ ಅಷ್ಟೇ ತಿಂದಿದ್ದೆ ನಿನ್ನೆ, ಜಾಸ್ತಿ ತಿನ್ನೋಕ್ಕಾಗಲಿಲ್ಲ. ಸೊ ಹಾಗಾಗಿ ಈಗ ಮಧ್ಯಾಹ್ನ ಊಟ ಎಲ್ಲ ಆದ್ಮ್ಯಾಗ ಈಗ ತಿನ್ನಕ್ಕಂತೀವಿ ನೋಡ್ರಿ. ಅನ್ವಿತಾ ತಿಂದ್ಲು. ಆ್ಯಂಡ್ ಅರುಣನು ಈಗ ಸ್ಕೂಲಿಂದ ಬರೋ ಟೈಮ್ ಆಗೈತಿ. ಹೀರೋ ಹೀರೋ ಬಂದ್ರಿ ಸ್ಕೂಲಿಂದ? ಹ್ಞೂ, ಶೂ ಕಳಿ, ಯೂನಿಫಾರ್ಮ್ ಕಳಿ, ಕೈಕಾಲು ಮಗ ತೊಳ್ಕೊ, ನೀರು ಕುಡಿ, ಫಸ್ಟ್ ನೀರು ಕುಡಿ ಗುಂಡು. ನೋಡ್ರಿ ಅರವಿಂದ್ ಸ್ಕೂಲಿಂದ ಬಂದ.
ನೀರು ಕುಡಿ. ನೀರೆಲ್ಲ ಖಾಲಿ ಮಾಡ್ಯಾನ ಉಳಿಸ್ಕೊಂಬಂದೆ ಮಾಡಿ ಹಂಗಾರ ಮನೇನು ನೀರು ಕುಡಿ ಈಗ. ಎಷ್ಟ ಎಷ್ಟೊತ್ತನ ಇಲ್ಲಿ ನಿಂದಿರ್ತಿ? ಹ್ಞೂ ಹೌದು, ಒಂದು ನಾಳೆಗೆ ಹಾಲಿಡೇ ಐತಿ. ಹ್ಞೂ ತಗೋ ತಿನ್ನು. ಅನ್ವಿತನ ಸ್ಕೂಲ್ ಹಾಲಿಡೇ ಇರೋದು ಅರುಣ್ಗೆ ಗೊತ್ತಿರಲಿಲ್ಲ ಬೆಳಗ್ಗೆ ಸ್ಕೂಲಿಗೆ ಹೋಗುವಾಗ. ಸೊ ಹಾಗಾಗಿ ಅವ ಸ್ಕೂಲಿಂದ ಬರೋ ಟೈಮಿಗೆ ಬಾಗಲ್ದಿಂದ ದಕ್ಕಿಸ್ಕೊಂಡಿದ್ದಳು ನೋಡ್ರಿ, ಮಜಾಕ್ ಮಾಡೋಣ ತಮ್ಮಗಂತಂದು. ಆ್ಯಂಡ್ ಈಗ ನೋಡ್ರಿ, ನಿನ್ನೆ ಹಸ್ಬೆಂಡ್ ಮಾರ್ಕೆಟಿಗೆ ಹೋಗಿದ್ರು, ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ರು. ಡಬ್ಬಿಗೆ ಹಾಕಿ ಇಟ್ಟೇ ಇರಲಿಲ್ಲ ನಾನು. ಸೊ ಯಾವ್ಯಾವ ಹಾಕಿದ್ರಾತ ಅಂತಂದು ನೋಡಕ್ಕಂದ್ರೆ ಎಲ್ಲ ಬಾಕ್ಸ್ನಾಗೂ ಸ್ವಲ್ಪ ಸ್ವಲ್ಪ ಇದ್ವು. ಸೊ ಎಲ್ಲ ಕಂಪ್ಲೀಟ್ ಖಾಲಿಗಿಂದ ಎಲ್ಲ ವಾಶ್ ಮಾಡಿಂದ ಆನಂತರ ಹಾಕಿಟ್ರೆ ಆಯಿತು ಅಂತಂದು ಯಾವ್ಯಾವ ತಂದ್ರೆ ಏನೇನು ತಂದ್ರೆ ಅಂತಂದು ನೋಡಕ್ಕಂತಿದ್ದೆ. ಸೊ ಈಗ ಡ್ರೈ ಫ್ರೂಟ್ಸ್ ಎಲ್ಲ ನೋಡಿ ಡ್ರೈ ಫ್ರೂಟ್ಸ್ ಲಾಡು ಮಾಡ್ಕೊಂಡು ತಿನ್ನಬೇಕು ಅಂಥೇಳಿ ಅನ್ಸಕ್ಕಂತೈತೆ ನೋಡ್ರಿ. ಫಸ್ಟ್ ಟೈಮ್ ಒಂದು ಟೈಮ್ ಮಾಡಿದ್ದೆ ಡ್ರೈ ಫ್ರೂಟ್ಸ್ ಲಾಡು. ಯಾವಾಗಂದ್ರೆ ತಂಗಿ ಡೆಲಿವರಿ ಆದ ಟೈಮ್ನಾಗ ಮಾಡಿದ್ದೆ ನೋಡ್ರಿ. ಸೊ ಅವಾಗ ಮಾಡಿದ್ದು ಸಖತ್ತಾಗಿದ್ದು ಅಂತಂದು ಹೇಳ್ಬೋದು. ಬಟ್ ತಂಗಿನ ತಿನ್ನಲಿಲ್ಲ, ಒಂದು ಲಾಡುನು ತಿನ್ನಲಿಲ್ಲ ನೋಡ್ರಿ. ಜಸ್ಟ್ ಟೇಸ್ಟ್ ಅಷ್ಟೇ ಮಾಡಿದ್ಲು ಅವಾಗ. ಸೊ ನಮಗಂತೂ ಚಲೋ ಆಗಿದ್ದು. ಯಾಕೆ ಏನೋ ಸ್ವಲ್ಪ ಸಪ್ಪೆ ಅನ್ಸಿದ್ವು ಅಂತ, ಹುಳಿ ಅದ್ವು ಅಂತ. ಅಂದ್ರೆ ದ್ರಾಕ್ಷಿ ಹಾಕಿದ್ನಲ್ಲ, ಸೊ ಹಂಗಾಗಿ ಹುಳಿ ಆಗಿದ್ದು. ಸ್ವೀಟ್ ಹಾಕಿ ಜಾಸ್ತಿ ಇಷ್ಟಪಡಲ್ಲ ಅಂತಂದು ಸ್ವೀಟ್ ಕಮ್ಮಿ ಹಾಕಿದ್ದೆ ನೋಡ್ರಿ. ಇವು ಕುಂಬಳಕಾಯಿ ಬೀಜ ನೋಡ್ರಿ, ಇದು ಕಲ್ಸಕ್ರಿ. ಕಲ್ಸಕ್ರಿ ಹಾಕಿ ಮಾಡ್ಬೇಕು ಆ್ಯಕ್ಚುಲಿ ಡ್ರೈ ಫ್ರೂಟ್ಸ್ ಲಾಡು. ನೋಡೋಣ ಯಾವಾಗ ಆಗುತ್ತಂತೆ. ನೋಡ್ರಿ ಇಲ್ಲಿ ಅನ್ವಿತಾ ಟಿ ವಿ ನೋಡ್ಕೊಂತ ಬಟ್ಟೆಗಳನ್ನೆಲ್ಲ ಮಡ್ಚಿಡಕತ್ತಾವ. ನಮ್ಮ ಅರ್ವಿ ನೋಡ್ರಿ, ಜೋಳಾಸ್ ಮಾಡಿ ಅಲ್ಲಿ ಇಟ್ಟಿನಿ, ಜೋಳದ ಹಿಟ್ಟಿನ ಡಬ್ಬಿ ಹಾಕಿಸ್ಕೊಂಡ್ ಬರಬೇಕು. ಸೊ ಅದ್ರ ಮ್ಯಾಗ ಕುಂತು ಟಿವಿ ನೋಡಕತ್ತ ನೋಡ್ರಿ. ಹಿಂದಕ್ಕೆ ಸರಿ ಅರ್ವಿನ, ಹಿಂದಕ್ಕೆ ಸರಿ. ಅವು ಟೇಬಲ್ ಆತದ ಈಗ ಕುಂದ್ರಾಕ. ಹಾಂ, ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಹಸ್ಬೆಂಡ್ ಏನು ಮಾಡಾಕಂತಾರ ಅಂತಂದ್ರೆ ಇವತ್ತು ಏನೋ ಹೊಸ ಎಕ್ಸ್ಪೀರಿಯೆಂಟ್ ಮಾಡಾಕಂದ್ಬಿಟ್ರ. ಡ್ಯೂಟಿಯಿಂದ ಬರ್ತಾ ಏನೋ ತೊಗೊಂಬಂದ್ಬಿಟ್ರ ಇವತ್ತ.
ಇದು ಒಂಬತ್ತು ಒಂದು ಒಂಬತ್ತು ಹದಿನೆಂಟು ವರ್ಷ ಆಗಿದೆ ಯಾಕಂದ್ರೆ
ಏನಾರ ಒಂದು ಮಾಡ್ತಿರ್ತಾರ ನೋಡ್ರಿ ಇವರು. ಸರಿ ಇಲ್ಲ ಅರ್ವಿ, ಈ ಸೈಡ್ ಬೈ ಅರ್ವಿನ್,
ಹಾಲು ತಂದಿಲ್ಲ.
ಈ ಸೈಡ್ ಹಾಲು ತೊಗೊಂಬಂದಿಲ್ಲ ರೀ ನಿನ್ನೆ.
ನಾ ಅಂಗಡ್ಯಾಗ ತರ್ತಂತ.
ನೋಡ್ರಿ, ನೋಡ್ತಿರೋ ವ್ಯೂವರ್ಸ್ ಹೇಳ್ರಿ ಇದು ಏನಂತೇಳಿ ಗೊತ್ತಿದ್ರ ನಿಮ್ಗೆ. ನಾನು ಇದು ಫಸ್ಟ್ ಟೈಮ್ ನೋಡಕಂತೀನಿ. ಏನೋ ಹೊಸ ಎಕ್ಸ್ಪೆರಿಮೆಂಟ್ ಮಾಡಕಂತಾರ. ಒಟ್ಟು ಯಾರ ಹೇಳಿದ್ದಂಗೆ ಅದಾರ, ಇಲ್ಲ ಎಲ್ಲ ಫೋನ್ನೇ ನೋಡಿದ್ದಂಗೆ ಅದಾರ.
ಇಲ್ಲ, ಹಾವೇರಿಗಿದ್ದಾಗ ತಿಂದಿದ್ದಿದ್ದ, ಭಾಳ ತಿಂದೇ ಇಲ್ಲ ಅಲ್ಲೇ.
ಹ್ಞೂ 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 ಮಾಡಿದ್ದೀನ ಅವಾಗ?
ಹ್ಞೂ ಹಿಂಗೆ ಏನು ಪಲ್ಯ, ಸಬ್ಜಿ ಪಲ್ಯವು.
ಹೆಂಗೆ ಮಾಡಿದ್ದಿ, ಏನು ಮಾಡಿದ್ದಿ? ಪಲ್ಯವು ಇವತ್ತು ನೆನಪಾತನ ಅದು?
ಅದು ಅಲ್ಲಿ ಬಾಳೆ ಗಿಡ ಇದ್ವಾ, ಕಡಿಯಾಕತ್ತಿದ್ರ ತೊಗೊಂಬಂದ್ಬಿಟ್ಟೆ.
ಹ್ಞೂ ಹ್ಞೂ ಒಂದಲ್ಲ ಎರಡಲ್ಲ ಅಂಥೇಳಿ ನಾಲ್ಕು ನಾಲ್ಕು ತೊಗೊಂಬಂದಾರ ನೋಡ್ರಿ. ಈಗ ಪೇಪರ್ನ ಸುತ್ಕೊಂಡ್ ತೊಗೊಂಬಂದಾರ.
ನಾಲ್ಕು ನಾಲ್ಕು ಅಂದ್ರೆ ಇವು
ಹ್ಞೂ ಅಲ್ಲ, ಒಂದರ ಎರಡರ ತರ್ಬೇಕಿಲ್ರಿ, ನಾಲ್ಕು ಹೊತ್ಕೊಂಬಂದಾರ ಸುಮ್ಮನೆ ಬೆಂಡ್ ಅಕ್ಕವು.
ಹ್ಞೂ ಈಗ ಮಾಡಿಬಿಡ್ತದಲ್ಲ ಬೆಂಡ.
ಏನ್ ನಾಲ್ಕು
ಹ್ಞೂ ನೋಡಿ, ಈಗ ಏಟಾಗೈತೆ ನೋಡಿ ಪಲ್ಯ, ಹೌದಲ್ಲ? ಏಟೈತಿ ಅದ.
ಮತ್ ನೀರ ಹಾಕಿ ಅಲ್ಲ ಅವನ್ನ ಗುಂಡಾಗ ಹೆಚ್ಚಿ ಅಲ್ಲ, ಸಾರು ಮಾಡೋರ್ಗತ್ತೆ ಹಂಗ ಪಲ್ಯ ಮಾಡೋದನ ಅವನ್ನ?
ಮತ್ತು ಕರ್ಗ ಆಗ್ಬಿಡ್ತಾವು. ಹ್ಞೂ
ಅಷ್ಟು ದೊಡ್ಡ ದೊಡ್ಡ ಹೋಳು
ಹ್ಞೂ ಹ್ಞೂ
ಪಲ್ಯ ಮಾಡ್ತಾರಂತ ನೋಡ್ರಿ ಬಾಳೆ ದಿಂಡಿಲೆ.
ಪಪ್ಪ, ನಾ ಹಾಲು ತರ್ತಂತಾರ.
ಹಾಲು ಈಗ ರಾತ್ರಿ ತೊಗೊಂಬರ್ತಾನ, ಈಗ ಈಗ ಸಿಗಂಗಿಲ್ಲ ಹೊರಗಿನ,
ನೋಡಿ,
ಇಲ್ಲಿ ಸಿಗ್ತಾವ.
ಯಾವಾಗ ಬೇಕು ಸಿಗಲ್ಲ.
ನಾ ನಾರು ನಿಮಿಷ.
ಹಾ, ಇದೇನಿದೆ ಗಮ್ ಅನ್ಸುತ್ತದ,
ನಾರು ನಾರು.
ತೆಗಿಬೇಕನ ಅದನ್ನ?
ನಾರಿ ನಾವು
ಹ್ಞೂ
ತೆಗಿಲಿಲ್ಲ ಹಂಗ ಮಾಡಿದ್ರ
ಅದ ಊಟ ಮಾಡುವಾಗ ಹಲ್ಲ ಸಿಕ್ಕೊಂತದ.
ಹ್ಮ್ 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 ದಾರದ ಎಳಿ ಥರ ಐತದ ಗ.
ಹ್ಞೂ ನೋಡು.
ಹರಿಯಂಗಿಲ್ಲವ.
ಹ್ಞೂ ಇದು
ಸೊ ನಿಮ್ಗೆ ಏನಾರ ಗೊತ್ತಿತ್ತಂತ ಅಂದ್ರೆ ಬಾಳೆ ದಿಂಡಿನ ರೆಸಿಪಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಮ್ಮ ಕಡೆ ಅಂತೂ ಇದ್ರ ಬಗ್ಗೆ ಎಲ್ಲ ಏನು ಗೊತ್ತಿರಂಗಿಲ್ಲ ನೋಡ್ರಿ.
ಇದು ತಿನ್ನೋದ್ರಿಂದ
ಹ್ಞೂ
ಕಿಡ್ನಿಯನ್ ಹಳುಕವು.
ಕಿಡ್ನನ್ ಹಳ್ಳ.
ಹ್ಞೂ ಹೊಟ್ಟೆ ಕೂದಲ ಕಲ್ಲ ಹೋಗಿತ್ತು ಅಂದ್ರೆ ಅದು ಹೋಗುತ್ತ.
ಹ್ಞೂ ಅರೆ ಈ ಸೈಡ್ ಬಾಯ್. ಹ್ಞೂ
ನೋಡಿ, ಇಷ್ಟು ಇಷ್ಟು ಬಂತು ನೋಡಿ ನಾರು.
ಹ್ಞೂ ಹೇಳಿ ಜಿಬ್ಡು ಜಿಬ್ಡು ಐತಿ.
ಜಿಬಿಟ್ ಇಲ್ಲದ.
ಹ್ಞೂ ಇದು ವಿಡಿಯೋದಾಗ ನೋಡಿದ್ದೆ, ಬಾಳೆ ದಿಂಡು ಬಾಳೆ ಎಲ್ಲಿ ಇದನ್ನ ಕಡ್ದಿರ್ತಾರಲ್ಲ ಗಿಡ, ನಡಕ್ ಹೋಲ್ಗತೆ ಮಾಡಿ ಅದ್ರೊಳಗೆ ಎಳ್ನೀರನ್ನ ಏನ ಹಾಕಿ ಮಳ ಮರ್ದಿನ ಎರಡು ದಿನ ಬಿಟ್ಟು ನಾನು ನೀರು ಕುಡಿದ್ರ ಕಿಡ್ನಿಯನ್ ಹಾಳು ಕರಗ್ತಾವ ಅಂತಂದು ಏನೋ ಹೇಳಿದ್ರು.
ಹ್ಞೂ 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 ಹೌದು.
ಆ ಕಡೆ ಕಾರವಾರ ಸೈಡ್ ಜಾಸ್ತಿ ಬೆಳಿತಾರಲ್ಲ ಬಾಳೆ ಗಿಡ,
ಹ್ಞೂ
ಪಪ್ಪ, ನಾ ಹಾಲು ತರ್ತಂತಾರ.
ಮಂಗಳೂರು ಕಾರವಾರ ಸೈಡ್. ಸೊ ನಮಗಂಕರ್ ಗೊತ್ತಿಲ್ಲ ನೋಡ್ರಿ, ನಾನು ಅಂಕರ್ ಒಮ್ಮೆ ಅಂದ್ರೆ ಒಮ್ಮೆ ಟೇಸ್ಟ್ ಮಾಡಿಲ್ಲ ಈ ಬಾಳೆ ದಿಂಡಿಂದು ರೆಸಿಪಿನ. ಸೊ ನೀವು ಯಾರು ತಿಂದಿದ್ರಿ ಅಂದ್ರೆ ಹೆಂಗಿರುತ್ತ ಏನು ಕಮೆಂಟ್ ಮಾಡಿ ಹೇಳ್ರಿ. ಸೊ ವೆರೈಟಿ ರೆಸಿಪಿ ಏನಾದ್ರು ಗೊತ್ತಿದ್ರೆ ಅದನ್ನು ಹೇಳ್ರಿ. ಮತ್ತು ಹಸ್ಬೆಂಡ್ ಪಲ್ಯ ಮಾಡ್ತಾರಂತ ನೋಡೋಣ ಅಂತ ಹೆಂಗೆ ಮಾಡ್ತಾರ ಅಂತೇಳಿ. ಸೊ ರೆಸಿಪಿ ಶೇರ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊತೀನಂತ. ಏನೇನು ಬೇಕಿದ್ದಕ್ಕೆ ಹೌದು ಇಂಗ್ರೀಡಿಯೆಂಟ್ಸ್?
ಏನಿಲ್ಲ, ಇದು ಉಪ್ಪು ಖಾರ.
ಮಾಮೂಲಿ ಮನೆ ಪಲ್ಯ ಮಾಡ್ತೇನಲ್ಲ ಅದ ಐಟಮ್ಸ್.
ಹ್ಞೂ ಹ್ಞೂ
ನನ್ನ ವ್ಯೂವರ್ಸ್ಗೂ ರೆಸಿಪಿ ಹೇಳ್ರಿ ಮತ್ತೆ ಹೆಂಗೆ ಮಾಡೋದಂತೆ ಮಾಡೋತ್ನ್ಯಾಗ.
ಹ್ಞೂ ತಗೋಣ.
ಚಂದಾಗಿ ಹೇಳ್ಬೇಕು ಮತ್ತೆ ನೀನ.
ಇಲ್ಲ, ನಾವು ತಿಳಿದದ್ದು ಹೇಳ್ತೀವಿ.
ಹ್ಞೂ ಅನ್ನ ಚಂದ ವಿವರಣೆ ಕೊಡ್ಬೇಕು ನೀನು. ನೋಡ್ರಿ ನೋಡ್ರಿ ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಅರಿವಿನ ಎಲ್ಲಿ ಕುಂತ ನೋಡ್ರಿ. ಹಾಂ, ನಮ್ಮ ಅರಿವಿನ ಕುಂದು ಜಾಗ ನೋಡ್ರಿ, ಜಾಗ ಸೋಕೇಶ್ನಾಗ ಹೋಗಿ ಕುಂತ ನಾವು. ಆ ಸೋಕೇಶ್ನಾಗ ಅವನು ಒಂದು ಸೋಕೇಶ್ ಪೀಸ್ ಆಗ್ಯಾನ ಈಗ. ಹಾಂ, ಅಲ್ಲಿ ಸೋಕೇಶ್ನ ಕುಂತು ಮಲ್ಲು ಜಮ್ಕಂಡು ವಿಡಿಯೋ ನೋಡಕತ್ತ ನೋಡ್ರಿ ಯೂಟ್ಯೂಬ್. ಹ್ಮ್ ಏನೇನು ರೆಡಿ ಮಾಡ್ಕೊಂಡ್ರೆ ಈಗ ಬಾಳೆದಿಂಡಿನ ಪಲ್ಯ ಮಾಡಕ?
ಇಲ್ಲಿ ಕೊಬ್ಬರಿ, ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಹ್ಞೂ ಹುರಿದತ್ತದನ್ನ.
ಹ್ಮ್ ಕೊಬ್ಬರಿ ತುರ್ಕೊಂಡು ಹುರಿದೈತಿ.
ಹ್ಞೂ ಇಲ್ಲಿ ಹಸಿಮೆಣಸಿನ್ಕಾಯಿ, ಟಮಾಟಿ, ಕೊತ್ತಂಬರಿ, ಕರಿಬೇವು, ಇಲ್ಲಿ ಉಳ್ಳಾಗಡ್ಡಿ, ಇದು ಇದು ಬೆಳ್ಳುಳ್ಳಿ ಪೇಸ್ಟ್.
ನೆಕ್ಸ್ಟ್ ಹ್ಮ್ ಉಳ್ಳಾಗಡ್ಡಿ, ಹ್ಮ್ ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್.
ಹ್ಞೂ ಇದನ್ನು ಹಾಕಿಬಿಡ್ತದೆ ಡೈರೆಕ್ಟ್.
ಹ್ಮ್ ಹ್ಮ್ ಇಲ್ಲ ಏನೈತಲ್ಲ ಫ್ರೆಂಡ್ಸ್, ಸೊ ಇದನ್ನ ರೆಡಿ ಮಾಡ್ಕೊಳ್ಳೋದನ್ನ ಭಾರಿ ಅಂದ್ರೆ ಭಾರಿ ಕಷ್ಟ.
ಇದು ಇದು ಹಾಂ ಮಜ್ಜಿಗೆ, ಸ್ವಲ್ಪ ಮಜ್ಜಿಗೆ ಮಾಡಿ ಮಜ್ಜಿಗೆ ನೀರಿನ್ಯಾಗ ನೆನೆಯಿಟ್ಟಿನಿ ಇವನ್ನ, ಅಂದ್ರೆ ಕರ್ಗಾಗೋದಿಲ್ಲ.
ಹ್ಮ್ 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 ಸೊ ಇದು ಏನ್ ಕಟ್ ಮಾಡ್ಕೊಂಡ್ರಲ್ಲ ಫ್ರೆಂಡ್ಸ್ ಬಾಳೆದಿಂಡು, ಏನಿಲ್ಲ ಅಂದ್ರೆ ಬರೋಬ್ಬರಿ ಒಂದ್ ಎರಡ್ ತಾಸಿನ ಮ್ಯಾಗನ ಆಗೈತೆ ಅಂತಂದು ಹೇಳ್ಬೋದು.
ಹ್ಞೂ
ಸೊ ಇದು ಮಾಡೋದು ಏನ್ ಕಷ್ಟ ಇಲ್ಲ, ಆದ್ರ ಇದು ಏನ್ ಕಟ್ ಮಾಡ್ಕೊಂಡು ಏನ್ ರೆಡಿ ಮಾಡ್ಕೊಂತೀವಲ್ಲ, ಒಂದೊಂದ ಪೀಸ್ ಒಂದೊಂದ ಪೀಸ್ ಒಂದೊಂದು ಪೀಸ್ ಕಟ್ ಮಾಡ್ಕೊಂಡು ಅದ್ರೊಳಗೆ ಎಳೆ ಎಳೆ ನಾರಿನಂಶ ಬರ್ತೈತಿ.
ಹ್ಞೂ ಇದನ್ನ ಹೆರ್ಚೋದು ಲೇಟ್ ಆಗತ್ತೆ. ನಾರಿನ ಅಂಶ ತೆಗಿಬೇಕು.
ಸೊ ಅದನ್ನ ತೆಗಿಬೇಕು ನೋಡ್ರಿ. ನೆಕ್ಸ್ಟ್ ಈಗ ಏನ್ ಮಾಡಕತ್ರಿ ಹೇಳ್ರಿ ನಮ್ಮ ವಿವರ್ಸ್ಗೆ.
ಅದ ಈ ಮಿಕ್ಸರ್ ಹಾಕತ್ತೈತಿ.
ಹ್ಮ್
ಅದನ್ನ ಕಿಡ್ನಿಯಲ್ಲಿ ಹಳ್ಳು ಮತ್ತು ಊಟ ಮಾಡೋದ್ನಾಗ ಏನಾರ ಕೂದಲ ಪೂದಲ ಹೊಟ್ಟೆ ಹೋಗಿದ್ವು ಅಂದ್ರೆ ಅದೆಲ್ಲ ಈ ದಾಳೆ ಬಾಳೆದಿಂಡಿನ ಪಲ್ಯವು ತೆಗಿತೈತಿ ಹೊರಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ತಿನ್ನೋದು ಇದು.
ಸೊ ಈಗ ನೋಡ್ರಿ
ಮತ್ತೇನು ಟೇಸ್ಟ್ ಸ್ವಲ್ಪ ಇದು ಇರ್ತದ, ಆದ್ರೂ
ಟೇಸ್ಟ್ ಹೆಂಗಿರ್ತದ? ನಾನು ಅಂಕರ್ದ ಒಮ್ಮೆ ತಿಂದಿಲ್ಲ ಬಿಡು.
ನಾ ತಿಂದೀನಿ, ಚಲೋ ಇರ್ತೈತಿ.
ಹ್ಮ್ ನೋಡೋಣ ಹೆಂಗಿರುತ್ತ ಅಂತೇಳಿ. ಅದಕ್ಕೆ ಏನೇನು ಹಾಕೊಂಡ್ರಿ ಮಿಕ್ಸಿಗೆ? ಕೊಬ್ಬರಿ ಅಷ್ಟನ?
ಏಟ ನೋಡಿಲ್ಲ.
ಕೊಬ್ಬರಿ ಎಷ್ಟು ಹಾಕೊಂಡಿ?
ಹ್ಞೂ ಕೊಬ್ಬರಿ ಇಷ್ಟ
ಮತ್ತೇನು ಹಾಕಿಲ್ಲ?
ತಿನ್ನಕ್ಕಿಲ್ಲ.
ಮತ್ತಿದೇನು ಬೆಲ್ಲನ?
ಈಗ ಎಣ್ಣೆ ಬೆಲ್ಲ ಇಲ್ಲ, ಹುರ್ದಿನಲ್ಲ ಅಲ್ಲಿ ಇದು ಆತು ನೋಡಿ, ಆಯಿಲ್ ಬಿಡ್ತಿದ್ರು.
ಹ್ಞೂ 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 ಕೊಬ್ಬರಿ ಎಲ್ಲ ಎಣ್ಣೆ ಬಿಟ್ಟೈತಿ.
ಹ್ಞೂ
ಜಾಸ್ತಿ ಹುರ್ದಿನಿ ನಾನು ಕೊಬ್ಬರಿ, ಇನ್ನೂ ಸ್ವಲ್ಪ ಸ್ವಲ್ಪ ಹುರಿಬೇಕಿಲ್ಲ, ಬೆಚ್ಚಗ ಮಾಡ್ಬೇಕು, ಕೆಂಪಗಾಗೋ ಮಟ್ಟ ಹುರಿದಿ.
ಹ್ಞೂ ಹ್ಞೂ ಬಿಡ. ಹ್ಞೂ
ಮಿಕ್ಸಿ ನೋಡ್ರಿ, ಮಿಕ್ಸಿ ಮಾಡ್ಕೊಂಡ್ರು. ನೆಕ್ಸ್ಟ್ ಈಗ ಏನು ಮಾಡತ್ತೀರಿ?
ಆಯಿಲ್ ಹಾಕ್ತೀನಿ.
ಹಾಂ ಎಷ್ಟು
ಭಾಳ ಹಾಕೋದಿಲ್ಲ ಇದಕ್ಕೆ, ಇಷ್ಟ ಸಾಕು, ಒಂದೇ ಚಮಚೆ.
ಆಯ್ತಾ?
ಯಾಕಂದ್ರೆ ಇಲ್ಲಿ ಕೊಬ್ಬರಿ ಹಾಕಿರ್ತದಲ್ಲ, ಅದ್ರಾಗ ಇದು ಬರ್ತದೆ, ಆಯಿಲ್ ಇರ್ತದೆ ಕೊಬ್ಬರಿ ಇಲ್ಲಿ.
ಹ್ಞೂ ಕೊಬ್ಬರಿ ಒಳಗುನು ಆಯಿಲ್ ಇರ್ತೈತೆ ಅಂತೇಳಿ ಸೊ ಸ್ವಲ್ಪ ಇನ್ನೂ ಸ್ವಲ್ಪ ಹಾಕಿ ನಡಿತೈತಿ.
ಭಾಳ ಆಗತ್ತ,
ಹ್ಞೂ
ಇಷ್ಟ ಸಾಕು.
ಅದೇನು?
ಹಿಂಗೆ ಇದು
ಹ್ಞೂ ಹ್ಞೂ ಈ ಬಾಳೆಹಣ್ಣು ನಮ್ಮ ಊರ ಕಡೆ ಸಿಗುತ್ತಾ?
ತೋಟಕ್ಕೆ ಹೋದ್ರೆ ಸಿಗುತ್ತ, ಮಾರ್ಕೆಟ್ನಾಗ ಸಿಗುದಿಲ್ಲ.
ಬಾಳೆ ತೋಟ ಇದ್ದಾರ ಸಮೀಪ ಇದ್ದಾರ ಸಿಗ್ತೈತಿ.
ಅಲ್ಲಿ ಹಾವೇರಿ ಹಾವೇರಿಯಾಗಾದ್ರ ಮಾರ್ಸಿದ್ರಲ್ಲೇ.
ಹ್ಞೂ ಹ್ಞೂ ಸೊ ಎಣ್ಣೆ ಈಗ ಬಿಸಿ ಮಾಡಕ್ಕೆ ಇಟ್ರ. ಫಸ್ಟ್ ನೋಡ್ರಿ, ಈಗ ಹಿಂಗೆ ಹಾಕ್ಕೊಂಡ್ರ. ಬೇರೆದವ್ರು ಹೆಂಗೆ ಮಾಡ್ತಾರೇನೋ ಗೊತ್ತಿಲ್ಲ, ಸೊ ನಮಗೆ ತಿಳಿದಿರೋ ರೀತಿ ಮಾಡಕತ್ತೀವಿ.
ಹ್ಞೂ
ಸೊ ಈಗ ಸಾಸ್ವಿ, ನೆಕ್ಸ್ಟ್ ಒಂದು ಸ್ವಲ್ಪ ಜೀರಿಗೆ. ಉರಿ ಸಣ್ಣ ಇಡ್ಬೇಕು ಒಗ್ಗರಣೆ ಕೊಡುವಾಗ.
ಹ್ಞೂ
ಬಡಬಡ ಹಾಕ್ರಿ, ಹಾಕು.
ಮೆಣಸಿನ್ಕಾಯಿ ಹಾಕ್ತೀನಿ ಈಗ.
ಸೊ ಮೆಣಸಿನ್ಕಾಯಿ ಹಾಕಿಂದ ನೋಡ್ರಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಹ್ಞೂ
ಸೊ ನನಗೂ ಸ್ವಲ್ಪ ನೆಗಡಿ ಆದಂಗೆ ಆಗೈತಿ, ಹೀಟ್ ಆದಂಗಾಗಿ ವಾಯ್ಸು ಚೇಂಜ್ ಆಗೈತಿ, ನೆಗಡಿ ಆಗೈತಿ, ಬಾಯಾಗ ಗುಳಿದ್ದಾವು, ಗಂಟ್ಲು ಉರಿಯಾಕತೈತಿ ಗಂಟ್ಲು ಉರಿಯಾಕತೈತಿ.
ಹ್ಞೂ
ಸೊ ಈಗ ಅನ್ನ ಮಜ್ಜಿಗೆ ಉಣ್ಬೇಕು ನೋಡ್ರಿ. ನೆಕ್ಸ್ಟ್ ಏನು, ಉಳ್ಳಾಗಡ್ಡಿಯಾ?
ಉಳ್ಳಾಗಡ್ಡಿ.
ಉಳ್ಳಾಗಡ್ಡೆ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು.
ಕರಿಬೇವು.
ಕರಿಬೇವು ನೋಡ್ರಿ ಈಗ ಹಾಕಕತ್ತಾರ, ಮರ್ತಾ ಬಿಟ್ರ. ಹ್ಞೂ ಅದನ್ನ ಅಲ್ಲೇ ಏನು ನಡಕ್ಕೆ ಏನೈತ್ರ ಅಷ್ಟ್ರಾಗ ಫ್ರೈ ಮಾಡೋಣ ಎಣ್ಣೆ.
ಹ್ಞೂ
ಇದು ಕರಿಬೇವು. ಹ್ಞೂ ವಿಡಿಯೋ ಎಲ್ಲ ಹೆಂಗೆ ಬರಕತ್ತಂತಂದು ಹೇಳ್ರಿ ಹೊಸ ಮೊಬೈಲ್ ಒಳಗೆ. ಸೊ ನಾನು ಫಸ್ಟ್ ನನ್ನ ಬರ್ತಡೇ ವ್ಲಾಗ್ನ ಅಪ್ಲೋಡ್ ಮಾಡೀನಿ. ಸೊ ಈಗ ಹೊಸ ಮೊಬೈಲ್ ಒಳಗೆ ಚಲೋ ಚಲೋ ವ್ಲಾಗ್ ಬರಲಿ ಅಂತೇಳಿ ವಿಶ್ ಮಾಡ್ರಿ. ಸೊ ನಾನು ಆದಷ್ಟು ಚಲೋ ವ್ಲಾಗ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಹ್ಞೂ ನೆಕ್ಸ್ಟ್ ಟೊಮೊಟೊ ಹಾಕ್.
ನೋಡು, ಸಾಕನ ಅಷ್ಟು?
ಹ್ಞೂ ಮತ್ತೆ ಸಾಕು ಸಾಕು. ಈಗ ನೆಕ್ಸ್ಟ್ ಏನು ಹಾಕಿದ್ರಿ?
ಇದು ಶುಂಠಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತ ಡೈರೆಕ್ಟ್ ಎಣ್ಣೆ ಒಳಗೆ ಹಾಕ್ಬಿಟ್ರೆ ಹಂಗಾರೆ ತಡ ಪಡ ತಡ ಸಿಡ್ದ ಬಿಡೋದು ಒಟ್ಟು ಅಡಿಗೆ.
ಹ್ಞೂ ಹ್ಞೂ
ಉಳ್ಳಾಗಡ್ಡಿ ಹಾಕಿ ನಾನು ಹಾಕ್ಬೇಕು ಒಟ್ಟು ಅದನ್ನು, ಅಂದ್ರೆ ಸಿಡಿಯಂಗಿಲ್ಲ.
ಹ್ಞೂ ಹೌದು.
ಹ್ಞೂ ಕೊತ್ತಂಬರಿ ಹಾಕಿ ಸ್ವಲ್ಪ ಹಾಕು, ಸ್ವಲ್ಪ ಲಾಸ್ಟಿಗೆ. ಹ್ಞೂ ಸಾಕು.
ಹ್ಞೂ
ನೆಕ್ಸ್ಟ್ ಈಗ ಏನು ಹಾಕಕತ್ತೀರಿ?
ಇದು ಅರಿಶಿನ, ಇದು ಮಸಾಲ.
ಹ್ಞೂ ಅರ್ಶಿನ ಪುಡಿ ಮಸಾಲ ಈಗ ಹಾಕಿದ್ರು ನೋಡ್ರಿ.
ಹ್ಞೂ ಸರಿ.
ಬಡ ಉಪ್ಪು ಒಂದು ಹಾಕ್ಬಿಡ್ರಿ ಈಗ.
ಹ್ಞೂ ಹ್ಞೂ
ಸೀನ್ ಒಂದು ಬರಕತ್ತಾರ ನಮ್ಗೆ. ರುಬ್ಬಿರೋ ಕೊಬ್ಬರಿನ ಈಗ ಹಾಕಕ್ಕಂತಾರ ನೋಡ್ರಿ.
ಕೊಬ್ಬರಿದು ಸ್ವಲ್ಪ ಮೆಣಸು ಹಾಕ್ಲೇನಾ?
ಏ ಬೇಡ ಸಾಕು ಇಷ್ಟ. ಹ್ಞೂ ಉರ್ಯಾಕ ಅಂತ್ಬಿಟ್ಟೈತಿ. ಎರಡು ಬರೀ ಕೊಬ್ಬರಿನ ಹೆಚ್ಕೊಂಡಿನಿ ಮತ್ತೆ ನೋಡಿದ್ರೆ.
ನೀನು ಹಾಗಾದ್ರೆ ಹುಡುಗರ ಹತ್ರ ಮಲ್ಕೋಬೇಡ, ಯಾಕಂದ್ರೆ
ನಿನ್ನೆ ನೆಗಡಿ ಆಗೈತೆ ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರ.
ಹ್ಞೂ ಎಷ್ಟು ಅದು ಕುದಿಯಾಕತೈತಿ ನೋಡು.
ಹ್ಞೂ ಉರಿ ಸಣ್ಣ ಹುಡುಗ ಹೊತ್ತು ಹೋಗುತ್ತೆ ಇವತ್ತು.
ಈಗ
ಹ್ಞೂ ಅದಕ್ಕೆ ನೆಕ್ಸ್ಟ್ ಈಗ ಏನು ಹಾಕೋದು?
ಈಗ
ಹ್ಞೂ ಸೊ ಕಟ್ ಮಾಡ್ಕೊಂಡಿರೋಂತಹ ಬಾಳೆದಿಂಡು ಹಾಕೋಬೇಕು ನೋಡ್ರಿ.
ಹ್ಞೂ ಸರಿ,
ಕೈಯಾಗ ಹಿಡ್ಕೋ, ಬಡ ಬಡ ಹಾಕ.
ಹಾಕಾಕತ್ತೀನಲ್ಲ.
ನೀವು ಒಂದು ಮಸಾಲೆ ಡಬ್ಬಿ ಕಡಿಗೆ ಇಟ್ಟು ಡಬ್ಬೆಂದು ಹ್ಞೂ ನೋಡಲ್ಲೇ.
ಹೌದೇನಾ? ಹೌದು.
ಹ್ಞೂ
ಒಬ್ಬೊಬ್ರು ಬ್ಯಾಳಿನೂ ಹಾಕ್ತಾರ.
ಹ್ಞೂ ಬ್ಯಾಳಿ
ಬೇಡ, ನಾವು ಬ್ಯಾಳಿ ಹಾಕೋದು ಯಾಕಂದ್ರೆ ಭಾಳ ಬೇಕು.
ಈಗ ಅದು ನೋಡಿ ಎಷ್ಟಾಗೈತಿ, ನೀನ ತಿನ್ನೋದು ಅದನ್ನ.
ಹ್ಞೂ ಹುಡುಗರು ತಿನ್ಸು, ನೀನು ತಿನ್ನು.
ಅದು ಹೆಂಗಾಗೈತಿ ಏನೋ.
ವರ್ಷದಾಗ ಒಂದ್ ಸಲ ತಿನ್ಬೇಕಂತ.
ಮಸಾಲೆ ಡಬ್ಬಿ ನೀಟ್ ಬಿಟ್ಟಿನ.
ಹ್ಞೂ
ಮತ್ತೇನು ಹಾಕೋದು? ಅಷ್ಟೇನ ಕುದ್ ಕುದಿಸ್ಬಿಡೋದು.
ಹ್ಞೂ ಖಾರ ತಮ್ಮ ಖಾರ ಹಾಕೋದು ಅಷ್ಟೇ, ಮತ್ತೊಂದೇನಿಲ್ಲ.
ಹ್ಞೂ ಚೆನ್ನಾಗಿ ಮಿಕ್ಸ್ ಮಾಡೋದು.
ಸ್ವಲ್ಪ ಕರಗತ್ತಾ?
ಹ್ಞೂ ಹ್ಞೂ ಕರ್ಗತ್ತನ ಈಗ.
ಹ್ಞೂ ಮತ್ತೆ ನೀರಿನ ಅಂಶ ಇರುತ್ತಲ್ಲ.
ಹ್ಞೂ ಉರಿ ಜೋರು ಇಡ್ಬೇಕಿಲ್ಲಿ, ಈಗ ಜೋರು ಇಡ್ಬೇಕು.
ಇಡ.
ಹ್ಞೂ ಇಲ್ಲೇ ಇಟ್ಟಿದ್ನೆಲ್ಲ. ಈ ಒಗ್ಗರಣೆಗೆ ಸೀನ್ ಬಂದಂಗಾಗತ್ತ, ಸೀನ್ ಬಂದಾರ ಬರವಲ್ದು. ಯಾ ಕೊಡ್ಲಿಲ್ಲ ನಾನು, ಇಲ್ಲ ಐತನ ತಗೋ ಇಡಿ.
ಬಾರಿ ಬಿಡು. ಹ್ಞೂ ಸರಿ.
ಎಷ್ಟೊತ್ತು ಬೇಕು ಇದು ಕುದಿಯಾಕ ಈಗ?
ಹ್ಞೂ ಬಿಸಿ ಆಗ್ಬೇಕು ಬೇಡ.
ಒಂದು ಹತ್ತು ಹದಿನೈದು ನಿಮಿಷನ.
ಹ್ಞೂ
ಇದು ಒಂದು ಸ್ವಲ್ಪ ಕುದಿಬೇಕು ನೋಡ್ರಿ. ಈಗ ಕುದಿನ ನೆಕ್ಸ್ಟ್ ಸಿಗ್ತೀನಿ. ಆಯ್ತು.
ಹಾಂ, ರೆಡಿ ಆಯಿತು ಈಗ.
ಏನದ ಹೆಸರು?
ಬಾ ಬಾಳೆ ದಿಂಡಿನ ಪಲ್ಯ ಸಬ್ಜಿ, ಬಾಳೆ ದಿಂಡಿನ ಸಬ್ಜಿ.
ಹ್ಞೂ ಬಾಳೆ ನಿನ್ನ ಬಾಳೆ ದಿಂಡಿನ ಸಬ್ಜಿ ರೆಡಿ ಐತಿ ನೋಡ್ರಿ.
ಹ್ಞೂ
ಈ ಕಡೆ ತಗೋರಿ. ಹ್ಞೂ ಕರೆಕ್ಟಾಗಿ ಕುದೈತಿ.
ಹ್ಞೂ
ಇಷ್ಟಾನೇ ಭಾಳ ತನ ಕುದಿಸೋದಿಲ್ಲ,
ಒಂದು ಎರಡು ಮಿನಿಟ್ ಅಷ್ಟೇ ಕುದಿಸ್ತಾರ.
ಕುದಿರ್ತೈತಿ.
ಹ್ಞೂ ಕುದ್ದತಿ ಏನು ಸ್ವಲ್ಪ ಕುದಿಸು, ಒಂದು ಕುದಿ ಅಂತಾರೆ ಅದಕ್ಕೆ.
ಹ್ಞೂ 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 ಕೊತ್ತಂಬರಿ ಒಂದು ಹಾಕ್ಬಿಡ್ರಿ ಲಾಸ್ಟಿಗೆ. ಇದನ್ನು ಹಾಕಿ ಮುಚ್ಚಿಬಿಡು, ರೆಡಿ ಆದಂಗೆ. ಸೊ ಎಸ್ ರೆಡಿ ಐತಿ ನೋಡ್ರಿ ಬಾಳೆ ದಿಂಡಿನ ಪಲ್ಯ ಹಸ್ಬೆಂಡ್ ಮಾಡಿರೋ.
ಸಬ್ಜಿ ಅಲ್ಲಿ.
ಸೊ ಹೊಸ ರುಚಿ, ಹಿಂಗ ಏನಾದ್ರು ಹೊಸ ಹೊಸ ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಇರ್ತಾರ ಅಂತಂದು ಹೇಳ್ಬೋದು. ಹೊಸದೇನಾದ್ರು ಕಣ್ಣಿಗೆ ಕಣ್ಣಿಗೆ ತರೋದು, ಮಾಡೋದು, ಟೇಸ್ಟ್ ಹೆಂಗೈತೆ ಅಂತ ನೋಡೋದು.
ಹ್ಞೂ ನೋಡೋದು. ಓಕೆ,
ಸೊ ಇದು ಇವರಲ್ಲಿರೋ ಸ್ಪೆಷಾಲಿಟಿ ನೋಡ್ರಿ. ಹ್ಞೂ ಹೆಂಗಾಗೈತೆ ಅಂತ ಟೇಸ್ಟ್ ಮಾಡಿ ನೀವೇ ಹೇಳ್ಬೇಕು.
ನೋಡೋಣ ಈಗ.
ಹ್ಞೂ ಸೊ ಬರ್ರಿ ಈಗ ಬಾಳೆದಿಂಡಿನ ಪಲ್ಯ ಹೆಂಗಾಗೈತೆ ಅಂತೇಳಿ ಟೇಸ್ಟ್ ಮಾಡೋಣಂತ. ಸೊ ಹಸ್ಬೆಂಡ್ ಹಾಕಿ ಕೊಡಕ್ಕಂತೀನಿ, ಅವ್ರಿಗೆ ಊಟದ ಟೈಮ್ ಆಗೈತಿ.
ಹ್ಞೂ ತಗೋ, ಹೆಂಗಾಗೈತೆ ನೋಡು.
ತಗೋತೀನ. ಹ್ಞೂ.
ಚಲೋನ ಆಗೈತೆ ಅಂತಂದು ಹೇಳ್ತಾರೆ ಪಕ್ಕ ಗೊತ್ತ. ಸೊ ಇಲ್ಲಿ ನೋಡ್ರಿ, ಅನ್ವಿತನು ಅರ್ವಿ ಮಾಡ್ಸಕ್ಕಂತಾಳ. ಬಡ ಬಡ ಮಾಡಿಸ್ಬಿಟ್ಟ.
ಈ ಅಡ್ಡಿಗೆ ಮುತ್ತು.
ಹ್ಞೂ, ಚಲೋ ಇದೆ.
ಚಲೋ ಐತಿ.
ಅಯ್ಯೋ ಅಯ್ಯೋ,
ನೀ ಏನು ಮಾಡಕತ್ತೀರಿ ನನ್ನ ಫೋನಾಗ? ಪಪ್ಪಂದು ತೊಗೊಂಬಲ್ ಫೋನ್
ನಾ ಫೋಟೋ ತೆಗಿಯಾಕತ್ತೇನು.
ತರಗ ಚಲೋ ಐತಿ.
ಹ್ಞೂ
ನಾ ಒಂದು ಫೋಟೋ ತಗೋ.
ಎಲ್ಲೇ ನಂಗೆ ಭಾಳ ಹಚ್ಬಿಡ ಪಲ್ಯ, ಗಂಟು ಉರಿಯಾಕತೈತಿ.
ಹ್ಞೂ ಹ್ಞೂ
ಎದ್ರಾಗೈತಂತ ನೋಡ್ತಾನೆ. ಫಸ್ಟ್ ಟೈಮ್ ಉಣ್ಸಾಕತ್ತಾನ ಪಪ್ಪ, ಹೇಳ್ದ
ಹ್ಞೂ
ಹ್ಞೂ ಹ್ಞೂ ಕರಕ್ ಕರಕ್ ಅನ್ನಕತ್ತೈತದ
ಕೇಳ್ದ.
ಹ್ಞೂ ತಗೋ.
ಬಾಯದಿಂದ.
ಮುರಿದ್ ಕಿವ್ಯಾನು ಮುರಿದಿಲ್ಲ, ಹಾಕಾಕ್ ಬಿಡ್ತೈತಿ ಖರಿ, ಹಾಕಾಕ್ ಬರ್ಬಾರ್ದು.
ಹ್ಞೂ
ಕ್ಯಾರೆಟ್ ಬೇಕು ನೈ?
ಸೌತೆಕಾಯಿ.
ಹ್ಞೂ, ಸೌತೆಕಾಯಿ ಕ್ಯಾರೆಟ್ ಇತ್ತು ನೋಡು.
ಹ್ಞೂ ಪರವಾಗಿಲ್ಲ, ಚಲೋ ಐತೆ.
ಹ್ಞೂ.
ಊಟ ಮಾಡುವರಿ.
ಹೋಗಿ ಊಟ ಮಾಡ್ರಿ ಅವ, ಗಂಟು ಉರಿಯಾಕತ್ತಿ.
ಅವು ಫೋಟೋ ಎಷ್ಟಾಗಿರ್ತಾವು?
ಹ್ಞೂ.
ಚಲೋ ಐತೆ ನೋಡ್ರಿ. ಒಂದ ಬೈಟ್ ತಿಂದೆ. ಸೊ ನೆಗಡಿಯಾಗಿ ಬಾಯಾಗ ಗುಳಿದ್ದು ಗಂಟ್ಲು ಉರಿಯಾಕತೈತಿ.
ಇಲ್ಲ ಐತ್ ನೋಡ್ ಫೋಟೋ.
ಸೊ ಖಾರ ತಿನ್ನಕ್ಕೆ ಬರಲ್ಲ. ಸೊ ಒಂದ ಬೈಟ್ ತಿಂದೆ, ಟೇಸ್ಟ್ ಹೆಂಗೈತಿ ಅಂತೇಳಿ ಫಸ್ಟ್ ಟೈಮ್ ನಾನು ಟೇಸ್ಟ್ ಮಾಡಿದ್ದು
ಸಣ್ಣ ಐತ್ಲ.
ಬಾಳೆ ದಿಂಡಿಂದು. ಚಲೋ ಐತೆ ನೋಡ್ರಿ. ಸೊ ಈ ರೆಸಿಪಿನ ಕಂಪ್ಲೀಟಾಗಿ ಶೇರ್ ಮಾಡ್ಕೊಂಡಿನಿ. ಸೊ ನೀವು ಒಮ್ಮೆ ಮಾಡಿಲ್ಲ ಅಂತಂದ್ರೆ ನೋಡ್ತಿರುವಂಥ ವ್ಯೂವರ್ಸು, ಸೊ ಒಮ್ಮೆ ಟ್ರೈ ಮಾಡಿರಿ.
ಇಲ್ಲಿ ಮಟ ಅದಾವು. ಎಲ್ಲಿ ಮಟ?
ಸೊ ಹಂಗೆ ನೀವು ಹೆಂಗೆ ಮಾಡ್ತೀರಿ ಈ ರೆಸಿಪಿನ ಅಂತಂದು ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡ್ರಿ. ಸೊ ನಾವಂದ್ರೆ ನಮ್ಮ ತಿಳಿದಾಗ ಮಾಡೇವು ನೋಡ್ರಿ.
ಮಟ ಅದಾವು.